ವಾವ್, ಸೂಪರ್ ಮಸಾಲೆ ಪಡ್ಡು. ಚಿತ್ರದುರ್ಗ ಡಿಸ್ಟಿಕ್ ಅಲ್ಲಿ ಯಾವ ರೀತಿ ಮಸಾಲೆ ಪಡ್ಡನ್ನು ಮಾಡ್ತಾರೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಈ ಕಡೆ ಎಲ್ಲ ಗದಗ ಡಿಸ್ಟಿಕ್ ಅಂದ್ರೆ ನಾನು ತುಂಬಾ ನೋಡಿದ್ದೀನಿ, ಪ್ಲೈನ್ ಹಿಟ್ಟಲ್ಲೇ ದೋಸೆ ಹಿಟ್ಟಲ್ಲೇ ಪಡ್ಡಿನ ಅಂಚೆಲ್ಲ ಹಾಕಿದ್ರೆ ಪಡ್ಡು ಅಂತಾರೆ. ಆದರೆ ನಮ್ಮ ಚಿತ್ರದುರ್ಗ ಡಿಸ್ಟಿಕ್ ಕಡೆ ದೋಸೆ ಹಿಟ್ಟಿಗೆನೆ ಸಣ್ಣದಾಗಿ ಕಟ್ಟಿ ಮಾಡಿರುವಂತ ಒಂದು ಈರುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು ಅಥವಾ ಪಾಲಕ್ ಸೊಪ್ಪಿದ್ರೆ ಹಾಕಬಹುದು, ಅಥವಾ ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪಿದ್ರೆ ತುಂಬಾನೇ ಚೆನ್ನಾಗಿ ಕೊಡ್ತದೆ ಫ್ಲೇವರು. ಹಾಗೆ ಕರಿಬೇವು, ರುಚಿಗೆ ಸ್ವಲ್ಪ ಒಂದು ಮೆಣಸಿನ್ಕಾಯಿ ಹಾಕ್ಬೋದು ಅಥವಾ ಕಾಳು ಮೆಣಸು ಪುಡಿ ಹಾಕ್ಬೋದು. ಹಾಗೆ ರುಚಿಗೆ ಸ್ವಲ್ಪ ಉಪ್ಪನ್ನು ಹಾಕಬೇಕು. ಉಪ್ಪನ್ನು ಈ ರೀತಿ ಜಾಡಿಯಲ್ಲೇ ಹಾಕಿಟ್ಕೋಬೇಕು, ಸ್ಟೀಲ್ ಡಬ್ಬಿ ಪ್ಲಾಸ್ಟಿಕ್ ಡಬ್ಬಿಗಳೆಲ್ಲ ಹಾಕಬಾರ್ದು. ಮತ್ತೆ ಮತ್ತೆ ನೆನಪು ಮಾಡ್ತೀನಿ ನಿಮಗೆ. ಹಾಗೆ ಸ್ವಲ್ಪ ಅಜ್ವಾನವನ್ನ ಕೈಯಲ್ಲಿ ಹಾಕೊಂಡ್ಬಿಟ್ಟು ಕ್ರಷ್ ಮಾಡಿ ಹಾಕಬೇಕು, ಇಡೇವೆ ಹಾಕಬಾರ್ದು. ಸ್ವಲ್ಪ ಈ ರೀತಿ ಕ್ರಷ್ ಮಾಡಿದ್ರೆ ಫ್ಲೇವರ್ ತುಂಬಾ ಚೆನ್ನಾಗಿರ್ತದೆ. ಹಾಗೆ ಪಚನ ಶಕ್ತಿಯನ್ನು ಹೆಚ್ಚು ಮಾಡ್ತದೆ, ಡೈಜೆಷನ್ ಪವರ್ ಚೆನ್ನಾಗಿ ಇಂಪ್ರೂವ್ ಆಗ್ತದೆ. ಹಾಗೆ ಜೀರಿಗೆಯನ್ನು ಕೂಡ ಒಂದು ಚಮಚ, ಚಿಕ್ಕ ಸ್ಪೂನು ಒಂದು ಚಮಚದಷ್ಟನ್ನು ಹಾಕ್ಬಿಟ್ಟು ಕ್ರಷ್ ಮಾಡಿ ಹಾಕ್ಬೇಕು. ಅದನ್ನು ಕೂಡ ಇಡೇವನ್ನ ಹಾಕಬಾರ್ದು. ಕ್ರಷ್ ಮಾಡಿ ಹಾಕಿದ್ರೆ ಅದು ತುಂಬ ಚೆನ್ನಾಗಿ ಬೇಯುತ್ತೆ ಕೂಡ, ಮತ್ತೆ ಡೈಜೆಷನ್ ಪವರ್ ಹೆಚ್ಚಾಗ್ತದೆ. ಎಲ್ಲವನ್ನ ಹಾಕಿ ಈ ರೀತಿ ತಿರುಗಿಸ್ಬಿಟ್ಟು ಪಡ್ಡಿನ ತವವನ್ನ ಕಾಯಕ್ಕಿಡ್ಬೇಕು ಮೊದಲೇನೆ. ಬನ್ನಿ ಮುಂದೆ ಯಾವ ರೀತಿ ಹಾಕೋದು ಅಂತ ನೋಡ್ ತೋರಿಸ್ತೀನಿ, ನೋಡ್ತಾ ಹೋಗಿ, ಪೂರ್ತಿ ವಿಡಿಯೋ ನೋಡಿ ತಪ್ಪದೆ. ಈ ರೀತಿ ತುಂಬ ತುಂಬ ಹಾಕಿ ಮುಚ್ಚಬೇಕು. ಮುಚ್ಚಿದ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ತಿರುವಾಕ್ಬೇಕು. ತಿರುವಾಕಿ ತೆಗೆದ್ಮೇಲೆ ಚೆನ್ನಾಗಿ ಬೆಂದಿರ್ತದೆ. ಮತ್ತೆ ಮತ್ತೆ ಎಣ್ಣೆ ಹಾಕಿ ಸ್ವಲ್ಪ ತುಂಬ ತುಂಬ ಹಾಕಿ ಮುಚ್ಚಿ ಮತ್ತೆ ಎಣ್ಣೆ ಹಾಕಿ ತಿರುವಬೇಕು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಈ ರೀತಿ ಮೇಲೆ ಮುಚ್ಚಿದಾಗ ಸ್ಟೀಮಿಗೆ ಚೆನ್ನಾಗಿ ಬೇಯ್ತಾ ಹೋಗ್ತದೆ ಪಡ್ಡು. ನೋಡಿ ಬಂಧುಗಳೇ, ಎಷ್ಟು ಚೆನ್ನಾಗಿ ಬಂದಿದೆ ಮಸಾಲೆ ಪಡ್ಡು. ಒಳಗೂ ಕೂಡ ಕ್ರಿಸ್ಪಿಯಾಗಿ ಈರುಳ್ಳಿ ಸೊಪ್ಪು ಎಲ್ಲವೂ ಚೆನ್ನಾಗಿ ಬೆಂದಿದೆ. ಒಳಗಡೆ ಮೆತ್ತ ಮೆತ್ತ ಇದೆ, ಮೇಲೆ ಕ್ರಿಸ್ಪಿಯಾಗಿದೆ, ತುಂಬಾ ಟೇಸ್ಟ್ ಕೊಡ್ತದೆ. ಇದಕ್ಕೆ ಚಟ್ನಿ ಕೂಡ ಬೇಕಾಗಲ್ಲ, ಹಾಗೇನೆ ನಾವು ತಿನ್ಬೋದು. ಅಥವಾ ಸ್ವಲ್ಪ ಕಾಯಿ ಚಟ್ನಿ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಎಲ್ಲ ಹಸಿದೆ ಹಾಕಿದೀವಲ್ವಾ, ಆದ್ರೂ ಎಷ್ಟು ಚೆನ್ನಾಗಿದೆ. ನಾವು ಹೆಚ್ಚಾಗಿ ಸಿರಿಧಾನ್ಯ ನವಣಕ್ಕಿದೆ ಮಾಡಿದ್ದೀನಿ. ನೀವು ಬಿಳಿ ಅಕ್ಕಿಗಾದ್ರೂ ಈ ರೀತಿ ಮಾಡ್ಕೋಬಹುದು, ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಒಮ್ಮೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಶರಣು ಶರಣಾರ್ಥಿ.